ಶಿವನಿದ್ದಲ್ಲಿ ನಾನಿಲ್ಲ, ನಾನಿದ್ದಲ್ಲಿ ಶಿವನಿಲ್ಲ ಅಂತ ಹೇಳಿದ್ರು ನೋಡಿ, ಎಷ್ಟು ಅದ್ಭುತವಾದ ಮಾತು. ಒಂದು ಮಾತು ಸಾಕು. ಚಂದ್ರ ಶೀತಲತೆಯೊಟ್ಟಿಗೆ ಗಂಗೆ ಇಡನಾಡಿ, ಯಮುನೆ ಸೂರ್ಯನ ಮಗಳು, ಅದು ಪಿಂಗಳ ನಾಡಿ, ಸೂರ್ಯನಾಡಿ. ವಾರಣಾಸಿಯ ಹತ್ರ ಇಲ್ಲಿ ಪ್ರಯಾಗದಲ್ಲಿ ಇದು ಮೂರು ಸೇರ್ತದೆ. ಯಾವುದು? ಇಡ, ಪಿಂಗಳ, ಸುಷುಮ್ನ ನಾಡಿ. ಅದೇ ರೀತಿ ಅಲ್ಲಿ ಗಂಗೆ, ಯಮುನೆ, ಸರಸ್ವತಿಯರು ಸೇರ್ತಾರೆ. ಕೈಲಾಸ ಅಂತ ಹೇಳಿದ್ರೆ ಮೇ ಎತ್ತರದ ಪರ್ವತ, ಇದು ನೆತ್ತಿಯ ಕೊನೆಯಲ್ಲಿ. ಈ ಎರಡರ ಪ್ರತೀಕವಾಗಿ ಅಲ್ಲಿ ಆ ರೀತಿ ಇದೆ. ಒಂದು ಮಾನಸ ಸರೋವರ, ಅದರ ಹೆಸರು ನೋಡಿ ಮಾನಸ, ಅದು ಸರೋವರ, ಅದು ನಮ್ಮ ನಿಜವಾದ ಮನಸ್ಸು, ಸಬ್ ಕಾನ್ಸಿಯಸ್ ಮೈಂಡ್ ಹೇಗಿದೆ ಆ ರೀತಿ ಆ ಸರೋವರ ಇರುವಂತದ್ದಲ್ಲಿ. ಇನ್ನೊಂದು ಏನು ನಮ್ಮ ಕ್ಷೋಭೆಗೊಳಗಾಗುವ ಮನಸ್ಸಿದೆ, ಅತಿ ಬುದ್ಧಿವಂತಿಕೆ ಮನಸ್ಸು, ಕೆಟ್ಟ ಮನಸ್ಸು, ದುರ್ಬುದ್ಧಿಯ ಮನಸ್ಸು, ಅಥವಾ ನಮ್ಮ ರ್ಯಾಪ್ಟಲ್ ಬ್ರೈನ್ ಅಂತ ಏನ್ ಹೇಳ್ತಾರೆ, ಅದು ಆ ರಾಕ್ಷಸದಲ್ಲ ಅದು. ನಮಸ್ಕಾರ. ಈ ವಿಷಯವನ್ನ ಬಹುಶಃ ನಾನು ಯಾವುದೋ ಒಂದು ಹಳೆ ವಿಡಿಯೋದಲ್ಲಿ ಮಿಡ್ಲಲ್ಲಿ ಮಾತಾಡಿರ್ಬೇಕು. ಆ, ನೋಡಿ, ಪುರಾಣಗಳಲ್ಲೆಲ್ಲ ವರ್ಣನೆ ಬರ್ತದೆ, ಭಾರತ ಯೋಗ ಭೂಮಿ, ಉಳಿದದ್ದು ಭೂಮಿಯ ಪೃಥ್ವಿಯ ಉಳಿದ ಭಾಗಗಳು ಭೋಗ ಭೂಮಿಗಳು ಅಂತ. ಭಾರತ ನಾವೆಲ್ಲ ಈಗ ಕತೆ ಹೇಳ್ತೇವೆ, ಏನು ನಮ್ಮ ಅಜ್ಞಾನ ಇತ್ತು, ಅದಿತ್ತು, ನಮ್ಮ ಮೇಲೆ ತುಂಬಾ ಆಕ್ರಮಣ ಆಗಿದೆ. ನಿಮ್ಗೆ ಗೊತ್ತಿರ್ಬೋದು, ನಲಂದ ಯೂನಿವರ್ಸಿಟಿಯೇ ಆರು ತಿಂಗಳು ಒತ್ತಿ ಉರಿದಿದೆ ಅಂತೆ ಅಂತ ಹೇಳಿದ್ರೆ ಒಂದು ಅನಾಗರಿಕ ಜನಾಂಗ ನಮ್ಮ ಮೇಲೆ ಆಕ್ರಮಣ ಮಾಡಿತ್ತು. ಅವರಿಗೆ ಈ ಜ್ಞಾನ ಇದು ಯಾವುದು ಗೊತ್ತಿಲ್ಲ, ಖಾಲಿ ಮತಾಂಧತೆ ಮಾತ್ರ ಇದ್ದದ್ದು ತಲೆಯಲ್ಲಿ. ಸೊ ಒಂದು ಆರು ತಿಂಗಳು ಯೂನಿವರ್ಸಿಟಿ ಉರಿಬೇಕಾದ್ರೆ ಎಷ್ಟು ಗ್ರಂಥ ಎಲ್ಲ ನಾಶ ಆಗಿರ್ಬೋದು. ನಾವೆಲ್ಲ ಈಗ ಹೊಸ ಹೊಸ ಸಂಶೋಧನೆಗಳೆಲ್ಲ ಬಂದಾಗ ಆ, ಇಲ್ಲ ಇದು ನಮ್ಮ ಗ್ರಂಥಗಳಲ್ಲಿ ಮೊದಲೇ ಇದೆ ಅಂತ ಏನಾದ್ರೂ ನಾವು ಹೇಳಿದ್ರೆ ಆ, ಒಂಥರ ನಗಡುವವರಿದ್ದಾರೆ. ಅಂತ ಹೇಳಿದ್ರೆ ಇಲ್ಲ, ಇದ್ರೆ ಎಲ್ಲಿ ಹೋಯ್ತು ಅದೆಲ್ಲ, ಎಲ್ಲಿ ಹೋಯ್ತು ಅಂತ ಹೇಳಿದ್ರೆ ಈ ರೀತಿ ಹೋಯ್ತು. ಗ್ರಂಥಗಳಲ್ಲಿ ತಾಳೆಗರಿಗಳಲ್ಲೆಲ್ಲ ಇದ್ದದ್ದನ್ನು ಈ ರೀತಿ ಸುಟ್ಟಾಕಿದ್ರೆ ಎಲ್ಲಿ ಉಳಿತದೆ? ನೆಕ್ಸ್ಟ್ ಜನರೇಷನ್ಗೆ ಅದು ಸಿಗುದಿಲ್ಲ, ಜ್ಞಾನಿಗಳ ತಲೆಯಲ್ಲಿ ಇದ್ದದ್ದು, ಹೌದಲ್ವಾ? ಸೊ ಟೆಕ್ನಿಕಲಿ ಮಿಸ್ ಆಯ್ತು ಅದು. ನೀವು ತುಂಬಾ ಸಂಶೋಧನೆ ಬಂದಿದೆ, ಅದನ್ನೆಲ್ಲ ಹೇಳಿದ್ರೆ ವಿಷಯಾಂತರ ಆಗ್ತದೆ. ಆ, ಕೆಲವರೆಲ್ಲ ಕೇಳ್ತಾರೆ, ಅದೇನು ಸಂಶೋಧನೆ ಬಂದ ನಂತರ ನೀವು ಯಾಕೆ ಹೇಳುದು, ಮೊದಲೇ ಹೇಳ್ಬೇಕಲ್ವಾ? ಮೊದಲೇ ಹೇಳ್ತಾ ಇರ್ತೇವೆ, ಬಟ್ ಅದು ನಂಬಿಕೆ, ಸೈಂಟಿಫಿಕಲಿ ಪ್ರೂವ್ ಆಗ್ಲಿಲ್ಲ ಅಂತ ಹೇಳ್ತಾರೆ. ಸೈಂಟಿಫಿಕಲಿ ಪ್ರೂವ್ ಆದ ನಂತರ ನಾವು ಹೇಳ್ಬೋದಾ, ನೋಡಿ ಇದರಲ್ಲಿ ಇದೆ ಈ ರೀತಿ. ಸೊ ಇದು ವಿಷಯ. ಆದ್ರಿಂದ ಭಾರತವನ್ನೇ ಕೇಂದ್ರವಾಗಿಟ್ಟು ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ, ಆ ಭಾರತಕ್ಕೆ ಈಗ ಅದೆಲ್ಲ ಅದೇ ಹೇಳಿದಲ್ವಾ, ಆ ಬುದ್ಧಿಜೀವಿಗಳೆಲ್ಲ ದುರ್ಬುದ್ಧಿಜೀವಿಗಳಿದ್ದಾರೆ, ಅವರೆಲ್ಲ ಹೇಳ್ತಾರೆ ನಮ್ಮಲ್ಲಿ ಅನಕ್ಷರತೆ ಅದಿದೆ ಇದಿದೆ, ಯಾವುದು ಇರ್ಲಿಲ್ಲ.
ನಮ್ಮ ಹಿಂದಿನ ಇತಿಹಾಸವನ್ನು ನೋಡಿದ್ರೆ ಎಲ್ಲ ದೇಶಗಳಿಂದ, ಬೇರೆ ಬೇರೆ ದೇಶಗಳಿಂದ ನಮ್ಮ ಹತ್ರ ಯಾಕೆ ಬಂದ್ರು? ನಮ್ಮ ಹತ್ರ ಅಷ್ಟು ಸಂಪತ್ತಿದ್ದ ಕಾರಣ. ಆದ್ರಿಂದ ನಾವು ಖಾಲಿ ಪರಲೋಕದ ಬಗ್ಗೆ ಚಿಂತಿಸ್ತಾ ಇದ್ದೆವು, ಹಾಗೇನಿಲ್ಲ. ಸಂಪ ತುಂಬಾ ಸಂಪದ್ಭರಿತವಾಗಿತ್ತು ಭಾರತ, ತುಂಬಾ ಮುಂದುವರಿದ ನಾಗರಿಕತೆ ಕೂಡ ಇತ್ತು. ಹರಪ್ಪ ಮೊಹೆಂಜೊದಾರದಲ್ಲಿ ಹೇಗೂ ಸಿಕ್ಕಿದೆ. ಇನ್ನು ಅದರ ಬಗ್ಗೆ ರಾಜಕೀಯ ಸಂಕಲ್ಪ ಇಲ್ಲದ ಕಾರಣ ಸರಸ್ವತಿ ನದಿ ದಂಡೆಯಲ್ಲೆಲ್ಲ ಆಗ್ಲಿಲ್ಲ. ಸೊ ತುಂಬಾ ಹಳೆ ಪ್ರಾಚೀನ ನಾಗರಿಕತೆಗಳೆಲ್ಲ ಸಿಗ್ತದೆ. ಹರಪ್ಪ ಮೊಹೆಂಜೊದಾರೋ ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಅಡ್ವಾನ್ಸ್ಡ್ ಇದ್ರು ನಮ್ಮವರಂತ. ಸೊ ಆದ್ರಿಂದ ಭಾರತದಲ್ಲಿ ಎಲ್ಲ ಇತ್ತು, ಏನು ಇರ್ಲಿಲ್ಲ ಅಂತ ಇಲ್ಲ, ಎಲ್ಲ ಫೀಲ್ಡ್ ಅನ್ನು ಕೂಡ ಟಚ್ ಮಾಡಿದ್ದಾರೆ. ಕಾಮಶಾಸ್ತ್ರದಿಂದ ಹಿಡಿದು ವಿಮಾನದವರೆಗೆ ಎಲ್ಲ ಸಬ್ಜೆಕ್ಟ್ ಅನ್ನ, ಅಥವಾ ಕನು ಕಣದ ಬಗ್ಗೆ, ಅಣುವಿನ ಬಗ್ಗೆ ಎಲ್ಲ ಮಾತಾಡ್ತಾನೆ ವಿಜ್ಞಾನಿ ಕಣಾದ. ಸೊ ಅಗಸ್ತ್ಯರಾಗ್ಲಿ, ಇವರೆಲ್ಲ ವಿಜ್ಞಾನಿಗಳೇ. ನಾವು ಅಧ್ಯಾತ್ಮ ಬೇರೆ ವಿಜ್ಞಾನ ಬೇರೆ, ಅಧ್ಯಾತ್ಮಕ್ಕೂ ವಿಜ್ಞಾನಕ್ಕೂ ಸಂಘರ್ಷ ಇದೆ ಅಂತ ಹೇಳುವುದು ಯಾವುದನ್ನ ಅಂತ ಹೇಳಿದ್ರೆ, ವಿದೇಶಗಳಲ್ಲಿ ಹುಟ್ಟಿದ ಧರ್ಮಗಳನ್ನು ಇಟ್ಕೊಂಡು ಅಲ್ಲಿ ಅಧ್ಯಾತ್ಮ ಮತ್ತು ವಿಜ್ಞಾನಕ್ಕೆ ಸಂಘರ್ಷ ಇದೆ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಕ್ವಶನ್ ಹಾಕುವ ಪ್ರಶ್ನೆ ಇಲ್ಲ, ಯಾವುದನ್ನು ಕೂಡ ಒಪ್ಪಿಕೊಳ್ಬೇಕು, ಇಲ್ಲದಿದ್ರೆ ಅವನು ಸಾಯ್ಬೇಕು. ಸತ್ತನ್ ಸರ್ತನ್ಸೆ ಜುದಾ ಅಂತ ಹೇಳ್ತಾರೆ ಆ ರೀತಿ. ಅದರಿಂದ ಅಲ್ಲಿ ವಿಚಾರವಂತಿಕೆ ಅನ್ನೋದು ಇಲ್ವೇ ಇಲ್ಲ. ಸೊ ಅಲ್ಲಿ ವಿಜ್ಞಾನಕ್ಕೆ ಮತ್ತು ಯಾವುದೋ ಒಬ್ಬನಿದ್ದಾನೆ ಅವ ಶಿಕ್ಷೆ ಕೊಡ್ತಾನೆ ನನ್ನನ್ನು ನಂಬದಿದ್ರೆ ಅಂತ ಹೇಳುವಾಗ ಅಲ್ಲಿ ಸಂಘರ್ಷ ಇದೆ. ಭಾರತದಲ್ಲಿ ಇಲ್ಲ ಇಲ್ಲದನ್ನು ನಾನು ತುಂಬಾ ಹೇಳಿದ್ದೇನೆ. ಭಾರತೀಯ ಗೊತ್ತಿಲ್ಲದವರು ಜಾನಪದರಲ್ಲೆಲ್ಲ ಇಂಥ ನಂಬಿಕೆ ಇರ್ಬೋದೇ ಹೊರತು ಭಾರತೀಯ ಗ್ರಂಥಗಳಲ್ಲಿ ಅದ್ಭುತವಾದ ವಿಜ್ಞಾನವಿರುವುದಲ್ಲಿ. ಅದೇ ಹೇಳಿದ್ದೆ ಅಲ್ವಾ, ನೀವು ಸಾಧನೆ ಮಾಡಿದಾಗ ನೋಡಿ, ಅಧ್ಯಾತ್ಮದಲ್ಲಿ ಸಾಧನೆ ಮಾಡುವವರು ಒಂದು ತೊಂಬತ್ತೈದು ಪರ್ಸೆಂಟ್ ಜನ ಭ್ರಮೆಯಲ್ಲಿ ಬದುಕುವುದು. ಅದೇ ನಾನು ಕೈಲಾಸದ ಬಗ್ಗೆ ಈಗ ಹೇಳ್ತಾ ಇದ್ದೇನೆ. ಎಷ್ಟೆಲ್ಲ ಭ್ರಮೆ ಅಂತ, ನಾನು ಅಗಸ್ತ್ಯರನ್ನು ನೋಡಿದೆ, ಕೈಲಾಸ ನೋಡಿದೆ, ಅಲ್ಲಿ ಸಂಬಾಲ ಇದೆ, ಏನೇನೆಲ್ಲ ಕತೆ ಹೇಳ್ತಾರೆ ಕೂತ್ಕೊಂಡು. ಕೆಲವು ಚಾನೆಲ್ಗಳೆಲ್ಲ ಮಿಲಿಯಗಟ್ಟಲೆ ವ್ಯೂಸ್ ಬರ್ತಾ ಇದೆ ಅಂತ ಹೇಳಿದ್ರೆ ಎಷ್ಟು ಅಜ್ಞಾನದಿಂದ ತುಂಬಿದ್ದಾರೆ ಜನ, ಅಥವಾ ಅವರು ಎಷ್ಟು ಅಜ್ಞಾನದಲ್ಲಿದ್ದಾರೆ ಗುರುಗಳಂತ ತಿಳ್ಕೊಂಡವರು. ಏನೇನೆಲ್ಲ ಕತೆ ಹೇಳ್ತಾರೆ ಕುಲದೇವತೆಯ ಬಗ್ಗೆ. ನನಗೆ ಭೂತ ಪ್ರ ನಾನು ನೋಡಿದೆ, ನಾನು ದೆವ್ವ ನೋಡಿದೆ, ನಾನು ಅಗಸ್ತ್ಯರನ್ನು ನೋಡಿದೆ. ಅದೇ ನಾನು ಹೇಳಿದೆ ಅಲ್ವಾ ಮೊನ್ನೆ. ಈಗ ನಿಮ್ಗೆ ಆ ಶ್ರೀವಿದ್ಯಾ ಸಾರ ಕ್ಲಾಸ್ ಮಾಡುವಾಗ ಕೂಡ ನಿಮ್ಗೆ ಅನುಭವ ಆಗಿರ್ಬೋದು ದೇವರದ್ದೆಲ್ಲ. ಸ್ವಲ್ಪ ಒಂದು ದಿನದಲ್ಲಿ ನಾನು ಇಲ್ಲಿ ಕೂತು ನಿಮ್ಗೆ ಅನುಭವ ಮಾಡಿಸ್ಬೋದು ಅಂತ ಹೇಳಿದ್ರೆ, ಸಾಧನೆ ಮಾಡಿದ್ರೆ ನಿಮ್ಗೆ ದೇವರು ಪ್ರತ್ಯಕ್ಷ ಆಗುದು, ಇದೆಲ್ಲ ಚಿಕ್ಕ ವಿಷಯ. ಬಟ್ ತೊಂಬತ್ತ ಐದು ಪರ್ಸೆಂಟ್ ಜನ ಈ ರೀತಿಯ ಅಜ್ಞಾನದಲ್ಲೇ ಬದುಕುವವರು. ಉಳಿದ ಒಂದು ಐದು ಪರ್ಸೆಂಟ್ ಜನರಿಗೆ ಸಾಧನೆ ಮಾಡಿದ ಕೊನೆಯಲ್ಲಿ ಕೆಲವು ರಹಸ್ಯಗಳು ಅರ್ಥ ಆಗ್ತದೆ. ಉಪನಿಷತ್ತಲ್ಲಿ ಕೂಡ ಆ ರಹಸ್ಯಗಳೆಲ್ಲ ಇದೆ, ಬಟ್ ಅದನ್ನು ಹೇಳುವಾಗೆ ಇಲ್ಲ.
ಒಂದು ವೇಳೆ ಹೇಳಿದ್ರೂ ಪ್ರಯೋಜನ ಇಲ್ಲ, ಅದು ಏನೂ ಅರ್ಥ ಆಗುದಿಲ್ಲ. ಒಂದು ಒಂದು ಪರ್ಸೆಂಟ್ ಜನರಿಗೆ ಯಾರಿಗಾದ್ರೂ ಅರ್ಥ ಆಗ್ಬೋದಾ ಏನ, ಬಟ್ ಅರ್ಥ ಆಗಿ ಕೂಡ ಪ್ರಯೋಜನ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನೇರವಾಗಿ ಅದು ಅರ್ಥ ಆಗಿ ಏನೂ ಪ್ರಯೋಜನ ಇಲ್ಲ. ಸಾಧನೆ ಮಾಡಿ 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 ಕೊನೆಯಲ್ಲಿ ಅದು ಅರ್ಥ ಆಗ್ಬೇಕು. ಬಟ್ ಅದು ಅರ್ಥ ಆದ್ರೆ ಕೂಡ ಅದನ್ನು ಹೇಳುವ ರೀತಿ ಇಲ್ಲ, ನಮ್ಮಲ್ಲೇ ಇಟ್ಕೊಳ್ಬೇಕಾಗ್ತದೆ. ಮತ್ತೆ ಏನೂ ಮಾಡ್ಲಿಕ್ಕೆ ಇರುವುದಿಲ್ಲ. ಅದು ಒಂದು ಅವನಿಗೆ ನಿಧಿ ಸಿಕ್ಕಿದಾಗೆ, ಹೇಗೆ ಕಠೋಪನಿಷತ್ತಲ್ಲಿ ಕೇಳ್ತಾನ ಬ ನಚಿಕೇತ ಯಮನತ್ರ, ನನ್ಗೆ ಜನನ ಮರಣದ ರಹಸ್ಯ ಬೇಕಂತ. ಆಗ ಯಮ ಹೇಳ್ತಾನೆ, ನಿನ್ಗೆ ಇಡೀ ಭೂಮಂಡಲದ, ಖಾಲಿ ಭಾರತದ್ದಲ್ಲ, ಇಡೀ ಭೂಮಂಡಲದ ಸಾಮ್ರಾಜ್ಯ ಸಾಮ್ರಾಜ್ಯವನ್ನು ನಿನ್ಗೆ ಕೊಡ್ತೇನೆ, ಸುಂದರ ಸುಂದರ ಸ್ತ್ರೀಯರೆಲ್ಲ ನಿನ್ಗೆ ಸಿಗುವಾಗೆ ಮಾಡ್ತೇನೆ, ಭೂಲೋಕದ ಏನೆಲ್ಲ ಭೋಗಗಳಿದೆ ಅದನ್ನೆಲ್ಲ ಕೊಡ್ತೇನೆ, ಬಟ್ ಇದನ್ನು ಕೇಳ್ಬೇಡ. ನಮ್ಗೆ ನೋಡಿ, ನಮ್ಗೆ ಇದೆಲ್ಲ ದೊಡ್ಡ ವಿಷಯ, ಅಧ್ಯಾತ್ಮ ಫ್ರೀ ಇದ್ರೆ. ಬಟ್ ದೇವತೆಗಳ ದೃಷ್ಟಿಯಲ್ಲಿ ಇದೆಲ್ಲ ಚಿಕ್ಕ ವಿಷಯ, ಖಾಲಿ ಯಮನೇ ಕೊಟ್ಟು ಬಿಡ್ತಾನೆ ಇಡೀ ಭೂಮಂಡಲದ ಆಧಿಪತ್ಯವನ್ನು. ಬಟ್ ಜನನ ಮರಣದ ರಹಸ್ಯ ಹೇಳ್ಬೇಡ, ಕೇಳ್ಬೇಡ. ಯಾಕೆ ಅಂತ ಹೇಳಿದ್ರೆ ಯಾವಾಗ ಅದು ಅರ್ಥ ಆಗ್ತದೆ ಅಲ್ವಾ ಅವನಿಗೆ, ಮತ್ತೆ ಬೇರೆ ಯಾವುದು ಅಗತ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಅದ್ಭುತವಾದ ರಹಸ್ಯ ಅದು. ಬಟ್ ಅದು ಸಾಧನೆಯ ಕೊನೆಯಲ್ಲಿ ಅರ್ಥ ಆಗುದು. ಸೊ ಏನೆಲ್ಲ ಈ ಭ್ರಮೆಯಲ್ಲಿ ತಿರುಗಾಡ್ತಾ ಇದ್ದಾರೆ ನೋಡಿ. ನಾವು ಹೇಳ್ತೇವೆ ಇದೆಲ್ಲ ಬರ್ತದೆ, ಅದೇ ನಾನು ಹೇಳಿದ್ದಲ್ವಾ ವಿಡಿಯೋಸ್ ಎಲ್ಲ, ಕೈಲಾಸದಲ್ಲಿ ಸಂಬಾಲ ಇದೆ, ಅಲ್ಲಿ ಶಿವ ಇದ್ದಾನೆ, ಕೈಲಾಸದ ಒಳಗೆ ಶಿವನ ಇದಿದೆ, ಪಟ್ಟಣ ಇದೆ. ಅದೇ ನೀವು ಜೈನ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ರೆ ಅಲ್ಲಿ ದೊಡ್ಡ ದೊಡ್ಡ ಜಿನಾಲಯಗಳಿದೆ, ಯೋಗಿಗಳು ಅಂತ ಹೇಳಿದ್ರೆ ಯಾರು ಕೂಡ ಸುಳ್ಳು ಹೇಳ್ತಾ ಇಲ್ಲ. ಬಟ್ ಆ ಮೂಲ ವಿಷಯ ನಾನು ಹೇಳಿದೆ ಅಲ್ವಾ, ಸಾಧನೆಯ ಕೊನೆಯಲ್ಲಿ ಅರ್ಥ, ಅದು ಯಾರಿಗೂ ಅರ್ಥ ಆಗ್ಲಿಲ್ಲ, ಅಷ್ಟೇ ವಿಷಯ, ಅರ್ಥ ಆಯ್ತಲ್ವಾ? ಆದ್ರಿಂದ ನಾವು ಯಾವುದನ್ನ ಗ್ರಂಥಗಳಲ್ಲಿ ಹೇಳಿದ್ರ ಭಾರತ ಯೋಗ ಭೂಮಿ, ಉಳಿದದೆಲ್ಲ ಭೋಗಭೂಮಿ ಅಂತ. ಅದರ ಅರ್ಥ ಭಾರತದಲ್ಲಿ ಸಂಪತ್ತು ಇರ್ಲಿಲ್ಲ, ಅದಿರ್ಲಿಲ್ಲ ಅಂತಲ್ಲ. ರೋಡಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಮುತ್ತುರತ್ನ ಮಾಡ್ತಿದ್ದ ವರ್ಣನೆ ಬರ್ತದೆ. ಬ್ರಿಟಿಷರೆಲ್ಲ ಭಾರತಕ್ಕೆ ಬಂದು ಇದನ್ನೆಲ್ಲ ಹೇಳಿದ್ದೇನೆ ತುಂಬಾ. ಇಲ್ಲಿಯ ಸಂಪತ್ತು ಕಂಡವರಿಗೆ ತಲೆ ತಿರುಗಿದ್ದು. ಬ್ರಿಟಿಷರು ಬಂದ ಅದಕ್ಕೆ ಮೊದಲು ಮೊಘಲರು ಯಾರ್ಯಾರೋ ಬಂದು ದೋಚಿ ಹೋಗಿದ್ರು ಅಂತ ಹೇಳಿದ್ರೆ ಈಗೆಲ್ಲ ನಮ್ಗೆ ಕಾಣ್ಬೋದು, ಬೇರೆ ಎಲ್ಲ ಅಲ್ಲಿ ಪಾಶ್ ಇದೆ, ಇಲ್ಲಿ ಪಾಶ್ ಇದೆ, ನಮ್ಮಲ್ಲಿ ಇಲ್ಲ, ನಮ್ಮಲ್ಲಿ ಇಲ್ಲ ಅಂತ ಏನಿಲ್ಲ, ನಾವು ಹೋಗುದಿಲ್ಲ ಅಷ್ಟೇ. ಸೊ ಭಾರತ ಕೂಡ ಅಷ್ಟು ಅದ್ಭುತವಾಗಿ ಇತ್ತು. ಆದ್ರೂ ಅದನ್ನೆಲ್ಲ ಭೋಗಭೂಮಿಗಳು, ಇದನ್ನು ಯೋಗ ಭೂಮಿ ಅಂತ ಹೇಳಿದ್ರು. ಯಾಕೆ ಯೋಗ ಭೂಮಿ ಅಂತ ಹೇಳಿದ್ರು ಅಂತ ಹೇಳಿದ್ರೆ, ಯೋಗಶಾಸ್ತ್ರದ ಪ್ರಕಾರ ನಮ್ಮ ದೇಹದ ಏನು ಸೂಕ್ಷ್ಮ ದೇಹದ ರಚನೆ ಇದೆ, ಅಥವಾ ಏನೆಲ್ಲ ಚಕ್ರಗಳ ಬಗ್ಗೆ ವರ್ಣನೆ ಬರ್ತದೆ, ಎಪ್ಪತ್ತೆರಡು ಸಾವಿರ ನಾಡಿಗಳ ಬಗ್ಗೆ ಏನು ವರ್ಣನೆ ಬರ್ತದೆ, ಮೂರು ಪ್ರಧಾನ ನಾಡಿಗಳ ಬಗ್ಗೆ ಏನು ವರ್ಣನೆ ಬರ್ತದೆ, ಸಪ್ತ ಪ್ರಧಾನ ಚಕ್ರಗಳ ಬಗ್ಗೆ ಏನು ವರ್ಣನೆ ಬರ್ತದೆ, ಇದೆಲ್ಲ ಪ್ರಾಚೀನ ಭಾರತೀಯರಿಗೆ ಅಧ್ಯಾತ್ಮವೇ ಪ್ರಧಾನ ಆದ ಕಾರಣ, ಕೊನೆಯ ಗುರಿಯಾದ ಕಾರಣ ಅದಕ್ಕೆ ಯಾವುದೆಲ್ಲ ಸಪೋರ್ಟ್ ಮಾಡ್ತದ ಅದಕ್ಕೆಲ್ಲ ಪ್ರಾಧಾನ್ಯತೆ ಕೊಡ್ತಾ ಹೋದ್ರು. ರುದ್ರಾಕ್ಷಿ ಆಗಿರ್ಬೋದು, ಗೋವು ಆಗಿರ್ಬೋದು, ಗಂಗೆ ಆಗಿರ್ಬೋದು, ತುಳಸಿ ಆಗಿರ್ಬೋದು, ಬಿಲ್ವಪತ್ರೆ ಆಗಿರ್ಬೋದು. ನೀವು ಬಿಲ್ವಪತ್ರೆಯನ್ನ ತ್ರಿದಳ ಮೂರು ಎಲೆ ಇರುವ ಬಿಲ್ವಪತ್ರೆಯನ್ನ ಈ ರೀತಿ ನೀವು ಕೈಯಲ್ಲಿ ಹಿಡಿದಾಗ ಆ ಎನರ್ಜಿಯನ್ನು ಫೀಲ್ ಮಾಡ್ಲಿಕ್ಕೆ ಗೊತ್ತಿದ್ರೆ ನಿಮ್ಗೆ ಗೊತ್ತಾಗ್ತದೆ ಅದರಲ್ಲಿ ಎಷ್ಟು ಎನರ್ಜಿ ಇದೆ. ನೋಡಿ, ಭೂಮಿ ಮೇಲೆ ಇಷ್ಟೆಲ್ಲ ಒಳ್ಳೊಳ್ಳೆ ಹಣ್ಣು ಕೊಡುವ, ಹೂ ಕೊಡುವ ಎಲ್ಲ ಗಿಡಗಳೆಲ್ಲ ಇದ್ರೆ ಕೂಡ ಯಾಕೆ ಅಶ್ವತ್ಥವನ್ನೇ ಎಲ್ಲ ವೃಕ್ಷ ರಾಜ ಅಂತ ಹೇಳಿದ್ರು? ಅಶ್ವತ್ಥದಲ್ಲಿ ಒಂದು ಕಾಯಿ ಆಗುದಿಲ್ಲ, ಒಂದು ನೆರಳಿಲ್ಲ, ಸಾರಿ ನೆರಳಲ್ಲ, ಒಂದು ಕಾಯಿ ಆಗುದಿಲ್ಲ, ಒಂದು ಹೂವು ಆಗುದಿಲ್ಲ, ಅಥವಾ ಅದರ ಅಡಿಯಲ್ಲಿ ಯಾವುದೇ ಗಿಡ ಹುಟ್ಟುವುದಿಲ್ಲ. ಇಷ್ಟೆಲ್ಲ ಇದ್ರೆ ಕೂಡ ಅದಕ್ಕೆ ಯಾಕೆ ವೃಕ್ಷರಾಜ ಅಂತ ಹೇಳಿದ್ರು ಅಂತ ಹೇಳಿದ್ರೆ ಅದರಲ್ಲಿ ಆ ವಿಶೇಷವನ್ನು ನೋಡಿದ್ರು ಅವರು. ಯಾವ ರೀತಿ ಅಶ್ವತ್ಥದಲ್ಲಿ ಆ ಆಕ್ಸಿಜನ್ ಬರ್ತಾ ಇದೆ, ಯಾವ ರೀತಿ ಅದು ವಿಷಯ ಹೆಚ್ಚು ಆಕ್ಸಿಜನ್ ಅನ್ನು ಉತ್ಪತ್ತಿ ಮಾಡ್ತದೆ, ಅದರಿಂದ ಸಂತಾನೋತ್ಪತ್ತಿಯ ಮೇಲೆ ಯಾವ ರೀತಿ ವರ್ಕ್ ಆಗ್ತದೆ ಅದು, ಅಥವಾ ಅದರ ಬುಡದಲ್ಲಿ ಕೂತು ಜಪ ಮಾಡೋದ್ರಿಂದ ಯಾವ ರೀತಿ ನಮ್ಮಲ್ಲಿ ಆಕ್ಸಿಜನ್ನ ಪ್ರಭಾವದಿಂದ ಯಾವ ರೀತಿ ಬದಲಾವಣೆ ಬರ್ತದೆ ಅಂತ ಹೇಳಿದ್ರೆ ರುದ್ರಾಕ್ಷಿ ಕೂಡ ಹಾಗೆ ಎಲ್ಲವೂ ಯಾವುದೆಲ್ಲ ಅಧ್ಯಾತ್ಮ ಸಾಧನೆಗೆ ಸಹಕ ಸಹಾಯಕವಾಗ್ತದೆ ಅದಕ್ಕೆಲ್ಲ ಪ್ರಾಧಾನ್ಯತೆ ಕೊಡ್ತಾ ಹೋದ್ರು. ಆದ್ರಿಂದ ಭಾರತಕ್ಕೆ ಕೂಡ ಅಷ್ಟು ಪ್ರಾಧಾನ್ಯತೆ ಕೊಟ್ಟದ್ದು ಯಾಕೆ? ಭಾರತದಲ್ಲಿ ನೋಡಿ, ಈಗ ನಾವು ತುಂಬಾ ದೇವಸ್ಥಾನ ಅದು ಇದು ಎಲ್ಲ ನೋಡಿದ್ದೇವೆ, ಬಟ್ ಮೂಲದಲ್ಲಿ ಇದ್ದದ್ದೇನು? ಐವತ್ತೊಂದು ಶಕ್ತಿಪೀಠಗಳು ಅಂತ ಹೇಳಿದ್ರೆ ತಾಯಿಯ ಬೇರೆ ಬೇರೆ ಅಂಗಗಳು ಬಿದ್ದ ಜಾಗ ಅಂತ ಹೇಳಿದ್ರೆ ಭಾರತದಲ್ಲಿ ಬೇರೆ ಬೇರೆ ರಾಜರು ಬೇರೆ ಬೇರೆ ಇದ್ದಿದ್ದು ಕೆಲವರೆಲ್ಲ ಹೇಳ್ತಾರಲ್ವಾ ಅತಿ ಬುದ್ಧಿವಂತರು, ಭಾರತ ಯಾವತ್ತು ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ ನಂತರ ದೇಶ ಆದದ್ದು, ಮೊದಲು ದೇಶ ಆಗಿರ್ಲಿಲ್ಲ, ರಾಜ್ಯಗಳು ಬೇರೆ ಬೇರೆ ಇತ್ತು. ಹಾಗಿಲ್ಲ, ಆಡಳಿತಾತ್ಮಕವಾಗಿ ಬೇರೆ ಬೇರೆ ರಾಜ್ಯಗಳಿದ್ದೇವೆ ಹೊರತು ನಮ್ಮ ಶಾಕ್ತ್ಯರ ಪರಂಪರೆಯಲ್ಲಿ ಹೇಗಿತ್ತು, ಇಡೀ ಭಾರತ ಎನ್ನುವುದು ಒಂದು ತಾಯಿಯ ಶರೀರ. ಆದ್ರಿಂದ ಇದೇ ಇಲ್ಲಿಯ ದಕ್ಷಿಣ ಕನ್ನಡದ ದಕ್ಷಿಣ ಭಾರತದಲ್ಲಿ ಹುಟ್ಟಿದವನಿಗೆ ಉತ್ತರ ಭಾರತಕ್ಕೆ ಹೋಗುವಾಗ ಯಾವ ರಾಜರು ಕೂಡ ನಿಲ್ಲಿಸ್ತಿರ್ಲಿಲ್ಲ ಅವನನ್ನ ತೀರ್ಥಯಾತ್ರೆಗೆ ಹೋಗುವಾಗ. ಜೀವನದಲ್ಲಿ ಒಮ್ಮೆ ಆದ್ರೂ ತೀರ್ಥಯಾತ್ರೆ ಮಾಡ್ಬೇಕಂತಿತ್ತು. ಯಾಕೆ ಅಂತ ಹೇಳಿ ಶಾಕ್ತ್ಯರಿಗೆ ಐವತ್ತೊಂದು ಶಕ್ತಿಪೀಠವನ್ನು ನೋಡಿದರೆ ತಾಯಿಯ ಪೂರ್ತಿ ದೇಹದ ದರ್ಶನ ಆದ ಹಾಗೆ ಅಂತ ಹೇಳಿದ್ರೆ ಇಡೀ ಭಾರತವೇ ಆಕೆಯ ಶರೀರ. ಇದನ್ನೆಲ್ಲ ಹೇಳಿದ್ದೇನೆ ನಾನು. ವೈಷ್ಣವರಿಗೆ ಚತುರ್ಧಾಮಗಳು, ತೀರ್ಥಕ್ಷೇತ್ರಗಳ ದರ್ಶನ, ಶೈವರಿಗೆ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಅಂತ ಹೇಳಿದ್ರೆ ಪೂರ ಭಾರತದ ಕಲ್ಪನೆ ಇತ್ತು. ಆದ್ರಿಂದ ಹೇಗೆ ಅದು ಅಂತ ಕೇಳಿದ್ರೆ, ನಮ್ಮ ಯೋಗ ಶರೀರ ಯಾವ ರೀತಿ ಇದೆಯಾ ಅದೇ ರೀತಿ ಭಾರತದ ಕೂಡ ರಚನೆ ಇದೆ.
ಆದ್ರಿಂದ ಇಲ್ಲಿ ಅಧ್ಯಾತ್ಮ ಸಾಧನೆಗೆ ಸಹಾಯಕವಾದ ವಿಧಾನಗಳೆಲ್ಲ ಇದೆ, ರಹಸ್ಯಗಳೆಲ್ಲ ಇದೆ. ಹೇಗೆ ಅಂತ ಕೇಳಿದ್ರೆ ನೋಡಿ, ನಮ್ಮ ಸಪ್ತ ಚಕ್ರಗಳಿದೆ. ಸಪ್ತ ಚಕ್ರಗಳಲ್ಲಿ ನಾವು ಸಪ್ತ ಮೋಕ್ಷಪುರಿ ಅಂತ ಹೇಳ್ತೇವೆ ಭಾರತದಲ್ಲಿ, ಸಪ್ತ ಮೋಕ್ಷಪುರಿಗಳು. ಬಟ್ ನಮ್ಗೆ ಆ ಕಲ್ಪನೆ ಇಲ್ಲ. ಯಾರ್ಯಾರು ಬಂದು ಅದನ್ನು ಒಡೆದಾಕಿ ಅಲ್ಲಿ ಇದು ಮಾಡಿದ್ರು ನಮ್ಗೆ ಯಾವುದು ಕೂಡ ತಲೆಗೆ ನಾಟುವುದಿಲ್ಲ, ಏನಿಲ್ಲ. ಅರ್ಥ ಆಯ್ತಾ? ಕಾಶಿ ಎನ್ನುವ ಒಂದು ಅದ್ಭುತವಾದ ಚಕ್ರದ ಆಧಾರದಲ್ಲಿ ಒಂದು ನಗರವನ್ನೇ ನಿರ್ಮಿಸಿದ್ರು ಹಿಂದಿನವರು. ಅದರ ಬಗ್ಗೆ ಮುಂದೆ ಯಾವತ್ತಾದ್ರೂ ಮಾತಾಡುವ. ಅಲ್ಲಿ ಈಗ ಒಡೆದಾಕಿ ಬೇರೆ ಇದು ಮಾಡಿದ್ದಾರೆ. ಮತ್ತೆ ನಾವು ಸಹೋದರತೆ ವಿಷಯ ಮಾತಾಡ್ತೇವೆ. ಸಹೋದರತೆ ಮಾಡುವವರಿಗೆ ಅದನ್ನು ಬಿಟ್ಟು ಕೊಡ್ಬೋದು ಅಲ್ವಾ? ಬಟ್ ಆಗುದಿಲ್ಲ. ಖಾಲಿ ಒಂದು ಪ್ರಾರ್ಥನೆ ಮಾಡ್ಲಿಕ್ಕೆ ಒಂದು ನಾಲ್ಕು ಕಟ್ಟಡ, ನಾಲ್ಕು ಗೋಡೆ ಕಟ್ಟಲಿಕ್ಕೆ ಇರುವಂತದ್ದು, ಅಲ್ಲಿ ಏನು ವಿಶೇಷತೆ ಇಲ್ಲ. ಆದ್ರೂ ಅದು ನಮ್ಗೆ ಬೇಕಂತ ಹೇಳಿದ್ರೆ ಆ ಸಹೋದರತೆ ಇಲ್ಲ, ಸುಮ್ಮನೆ ಬಾಯಲ್ಲಿ ಮಾತ್ರ. ಅರ್ಥ ಆಯ್ತಾ? ಅದು ಬಿಡಿ. ಈಗ ವಿಷಯ ಏನಂತ ಹೇಳಿದ್ರೆ, ಹೇಗೆ ಮೂಲಾಧಾರ ಚಕ್ರದಲ್ಲಿ ಆ ಶಕ್ತಿ ಕುಂಡಲಿನಿ ಮೂರುವರೆ ಸುತ್ತಾಕಿ ಹೇಗೆ ಇರ್ತದ, ಅದು ಮಹಾಕಾಲ ಕಾಮಾಕುಲ ಕಾಲಿಕೆಯ ಹೇಗೆ ಅದು ಇಲ್ಲಿ ಸಹಸ್ರದ ಮೇ ಸಹಸ್ರದ ಮೇಲೆ ಇರುವಂತಹ ಶಿವನನ್ನು ಸೇರ್ಲಿಕ್ಕೆ ಆ ಶಕ್ತಿಯನ್ನು ತಕೊಂಡೋಗಿ ಅಲ್ಲಿ ಸೇರಿಸುವುದೇ ಅಧ್ಯಾತ್ಮದ ಪರಮಗುರಿಯ. ಅದೇ ರೀತಿ ಕನ್ಯಾಕುಮಾರಿ ಅಂತ ಹೇಳಿದ್ದೆ ಭಾರತದ ಕೆಳಭಾಗದಲ್ಲಿ. ಕನ್ಯಾಕುಮಾರಿ ಶಿವನನ್ನ, ಕೈಲಾಸದಲ್ಲಿರುವ ಶಿವನನ್ನ ಕುರಿತು ತಪಸ್ಸು ಮಾಡ್ತಾ ಇದ್ದಾಳೆ ಅಂತ ಅಂತ ಹೇಳಿದ್ರೆ ಆ ಭಾರತವನ್ನು ಬೆಸೆಯುವ ಕಾರ್ಯದೊಟ್ಟಿಗೆ ಆ ಅಧ್ಯಾತ್ಮದ ಈ ಸಿಂಬಲ್ ಕೂಡ ಹೇಗೆ ಇದೆ ನೋಡಿ. ಆಕೆ ಕನ್ಯೆ ಅಂತ ಹೇಳಿದ್ರೆ ಶಿವನಿಗೆ ಸೇರ್ಲಿಲ್ಲ ಆಕೆ, ಆ ಬಟ್ ಆತನನ್ನು ಕುರಿತು ತಪಸ್ಸು ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ರೆ ಆ ಮೂಲಾಧಾರದಲ್ಲಿರುವ ಆ ಶಕ್ತಿ ಶಿವನನ್ನು ಸೇರ್ಲಿಕ್ಕೆ ಯಾವ ರೀತಿ ಉತ್ಸುಕವಾಗಿದೆ ಅಂತ. ಅದರ ನಂತರ ಆ ಸಪ್ತ ಚಕ್ರಗಳ ಆಧಾರದಲ್ಲಿ ಸಪ್ತ ಮೋಕ್ಷಪುರಿಗಳಲ್ಲೆಲ್ಲ ವರ್ಣನೆ ಬರ್ತದೆ. ಆ ಸಪ್ತ ಚಕ್ರಗಳನ್ನು ಭೇದಿಸಿದ್ರೆ ಹೇಗೆ, ಅದೇ ರೀತಿ ಸಪ್ತ ಮೋಕ್ಷಪುರಿಗಳನ್ನು ದರ್ಶನ ಮಾಡಿದ್ರೆ ಅವನಿಗೆ ಮೋಕ್ಷ ಸಿಗ್ತದೆ ಅಂತ ಎಲ್ಲ ಸಿಂಬಾಲಿಕ್. ನಂತರ ನಾಸಿಕ್ ಅಂತ ಬರ್ತದೆ. ನಾಸಿಕ್ ಅಂತ ನಮ್ಮ ಮೂಗೆಯಲ್ಲಿ ಇರ್ತದೆ ಅಲ್ಲಿ. ಸೊ ಇದೆಲ್ಲ ಹೇಗೆ ಯೋಗ ಶರೀರ ಇದೆಯಾ ಅದೇ ರೀತಿ ಆ, ಭಾರತದ ವರ್ಣನೆ ಬರ್ತದೆ. ಕೊನೆಯಲ್ಲಿ ಬರ್ತದೆ ಇಡ ಪಿಂಗಳ ಸುಷುಮ್ನ ಅಂತ ನಾಡಿ ಇದೆ. ಎಡಮುಗಿನಿಂದ ಇಡ, ಬಲಮುಗಿನಿಂದ ಪಿಂಗಳ, ಮಧ್ಯದಲ್ಲಿ ಸುಷುಮ್ನ ನಾಡಿ ಇದೆ ಅಂತ. ಈ ಇಡ ಪಿಂಗಳ ಸುಷುಮ್ನ ನಾಡಿಗಳನ್ನು ಹೀಗೆ ತೋರಿಸ್ತಾರೆ. ಆ ಇಡ ಅಂತ ಹೇಳಿದ್ರೆ ಗಂಗೆ, ಇದು ಇಡ ನಾಡಿ ಚಂದ್ರನಾಡಿ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವಾ? ಸೊ ಶಾಂತತೆ ಇದೆ. ಸೊ ಶಿವನ ತಲೆಯಲ್ಲಿ ಚಂದ್ರ ಮತ್ತು ಗಂಗೆ ಎರಡು ಕೂಡ ಇರುವ ಕಾರಣ ಚಂದ್ರ ಶೀತಲತೆಯೊಟ್ಟಿಗೆ ಗಂಗೆ ಇಡನಾಡಿ, ಯಮುನೆ ಸೂರ್ಯನ ಮಗಳು, ಅದು ಪಿಂಗಳ ನಾಡಿ, ಸೂರ್ಯನಾಡಿ. ಇದು ಎರಡು ನಮ್ಗೆ ಎಲ್ಲ ಮನುಷ್ಯರಲ್ಲಿ ಕಾಣ್ತದೆ, ಬಟ್ ಆ ಸುಷುಮ್ನ ನಾಡಿ ಕಾಣುವುದಿಲ್ಲ. ಅದೇ ರೀತಿ ಸರಸ್ವತಿ ಕೂಡ ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಾಳೆ. ಆ ಪೂರ್ವ ಕಾಲದಲ್ಲಿ ಸರಸ್ವತಿ ನದಿ ಇತ್ತು. ಅದೇ ರೀತಿ ನಮ್ಮಲ್ಲಿ ಕೂಡ ಆ ಸು ಇಡಾ ಪಿಂಗಳ ಸುಷುಮ್ನ ನಾಡಿಗಳು ಹಿಂದೆ ತುಂಬಾ ಕೃತಯುಗದಲ್ಲಿ ಅದು ಆಕ್ಟಿವೇಟ್ ಆಗಿತ್ತು ಎಲ್ಲರಲ್ಲಿ ಸಹಜವಾಗಿ. ನಂತರ ಅದರಲ್ಲಿ ಆ ಪರಿವರ್ತನೆ ಎಲ್ಲ ಆಗಿ ಅದು ಗುಪ್ತಗಾಮಿನಿ ಆಯಿತು. ಅದೇ ರೀತಿ ಭಾರತದಲ್ಲಿ ಕೂಡ ಸರಸ್ವತಿ ನದಿ ಗುಪ್ತಗಾಮಿನಿಯಾಗಿ ಹರಿತದೆ. ಅದು ಬಂದು ವಾರಣಾಸಿ ಹತ್ತಿರ ಇರುವ ಪ್ರಯೋಗದಲ್ಲಿ, ಪ್ರಯಾಗದ ರಾಜ್ಯದಲ್ಲಿ ಅದು ಸೇರ್ತದೆ ಮೂರು ಕೂಡ. ನೋಡಿ, ವಾರಣಾಸಿ, ವಾರ ಅಂತ ಹೇಳಿದ್ರೆ ನಾಸಿಕದ ಮೂಗಿನ ನಂತರ ಸಿಗೋ ಜಾಗ ವಾರಣಾಸಿ, ಅರ್ಥ ಆಯ್ತಲ್ವಾ? ವಾರಣಾಸಿಯ ಹತ್ರ ಇಲ್ಲಿ ಪ್ರಯಾಗದಲ್ಲಿ ಇದು ಮೂರು ಸೇರ್ತದೆ. ಯಾವುದು? ಇಡ ಪಿಂಗಳ ಸುಷುಮ್ನ ನಾಡಿ. ಅದೇ ರೀತಿ ಅಲ್ಲಿ ಗಂಗೆ, ಯಮುನೆ, ಸರಸ್ವತಿಯರು ಸೇರ್ತಾರೆ. ಅದಕ್ಕೆ ತ್ರಿವೇಣಿ ಸಂಗ್ರಮ ಸಂಗಮ ಅಂತ ಹೇಳುದು. ತ್ರಿವೇಣಿ ಅಂತ ಹೇಳಿದ್ರೆ ಮೂರು ಜಡೆ, ಹೇಗೆ ಜಡೆ ಹಾಕ್ತಾರೆ ಅಲ್ವಾ ಮೂರು ಇದನ್ನ, ಅದನ್ನು ವೇಣಿ. ಅದೇ ರೀತಿ ಮೂರು ಸೇರ್ತದೆ ಇಲ್ಲಿ. ಅಲ್ಲಿ ಮುಳುಗಿದ್ರೆ ಆತನಿಗೆ ಮೋಕ್ಷ ಅಂತ ಹೇಳಿದ್ರೆ ಈ ಶಕ್ತಿಯನ್ನ ಮೇಲೆ ತಕೊಂಡು ಬಂದು ತಕೊಂಡು ಬಂದು ನೀವು ಇಲ್ಲಿ ಸೇರಿಸಿದ್ರೆ ನಂತರ ವಾಪಸ್ ಬರುವ ಅಗತ್ಯ ಇಲ್ಲ. ನಾನು ಮೊನ್ನೆ ಕ್ಲಾಸಲ್ಲಿ ಕೂಡ ಹೇಳಿದೆ, ಅಲ್ಲಿವರೆಗೆ ಅದು ಎನರ್ಜಿ ಮೇಲೆ ಹೋಗ್ತದೆ, ಕೆಳಗೆ ಬರ್ತಾ ಇರ್ತದೆ. ಅದೇ ರೀತಿ ನಾವು ಕೂಡ ಜೀವಾತ್ಮರು ಹೋಗ್ತಾ ಬರ್ತಾ ಇರ್ತೇವೆ. ಇಲ್ಲಿ ತಕೊಂಡೋಗಿ ಇಲ್ಲಿ ಮುಳುಗಿದ್ರೆ ಮತ್ತೆ ವಾಪಸ್ ಬರುವ ಅಗತ್ಯ ಇಲ್ಲ ಅಂತ. ಸೊ ಈ ರೀತಿ ನೀವು ಬೇರೆ ಬೇರೆ ರೀತಿಯಲ್ಲಿ ಹೇಳ್ಬೋದು. ಯೋಗ ಭೂಮಿ ಭಾರತಕ್ಕೆ ಮತ್ತು ನಮ್ಮ ದೇಹಕ್ಕೆ ಯಾವ ರೀತಿ ಸಂಬಂಧ ಇದೆ, ಆದ್ರಿಂದ ಅದು ಯೋಗ ಭೂಮಿ. ಅದರ ನಂತರ ಶಿವ ಎರಡು ಕಡೆಯಲ್ಲಿ ಇದ್ದಾನೆ, ಒಂದು ಕೈಲಾಸದಲ್ಲಿ ಮತ್ತೊಂದು ಕಾಶಿಯಲ್ಲಿ. ಕಾಶಿ ಅಂತ ಹೇಳಿದ್ರೆ ಅದೇ ನಾನು ಹೇಳಿದಲ್ವಾ, ವಾರಣಾಸಿ, ಅದಕ್ಕೆ ಹೇಳುದು ನಾ ಮೂಗಿನ ಮೇಲೆ. ಇಲ್ಲಿ ಶಿವ ಇದ್ದಾನೆ, ಇಲ್ಲಿ ಆ ಶಕ್ತಿ ಸೇರ್ತದೆ. ಓಕೆ, ಇನ್ನೊಂದು ಕಾಶಿಯಲ್ಲಿ, ಕೈಲಾಸದಲ್ಲಿ ಇದ್ದಾನೆ. ಕೈಲಾಸ ಅಂತ ಹೇಳಿದ್ರೆ ಮೇ ಎತ್ತರದ ಪರ್ವತ, ಇದು ನೆತ್ತಿಯ ಕೊನೆಯಲ್ಲಿ ಶಿವನ ಪರಮರೂಪ, ಸದಾಶಿವರೂಪ. ಅರ್ಥ ಆಯ್ತಲ್ವಾ? ಕೈಲಾಸದ ಕೆಲವು ವಿಶೇಷತೆಗಳಿದೆ. ಏನು ವಿಶೇಷತೆ ಅಂತ ಹೇಳಿದ್ರೆ, ಅಲ್ಲಿ ಹೋಗುವಾಗ ಆಕ್ಸಿಜನ್ ಕಮ್ಮಿ ಆಗ್ತದೆ. ಮೌಂಟ್ ಎವರೆಸ್ಟ್ ಅಷ್ಟು ದೊಡ್ಡ ಇದ್ರೆ ಕೂಡ ಅದಕ್ಕೆ ಹತ್ತಾರೆ ಎಲ್ಲರೂ. ಬಟ್ ಕೈಲಾಸಕ್ಕೆ ಹತ್ಲಿಕ್ಕೆ ಆಗ್ಲಿಲ್ಲ. ಇಷ್ಟವರೆಗೆ ಒಬ್ಬ ಮಿಲರೇಪ ಅಂತ ಹತ್ತಿದ್ದ ಬೌದ್ಧ ಸನ್ಯಾಸಿ ಅಂತ ಎಲ್ಲ ಬೌದ್ಧ ಗ್ರಂಥಗಳಲ್ಲೆಲ್ಲ ವರ್ಣನೆ ಬರ್ತದೆ, ಟಿಬೆಟ್ನಲ್ಲಿ ಎಲ್ಲ. ಬಟ್ ಯಾಕೆ ಆಗುದಿಲ್ಲ ಅಂತ ಹೇಳಿದ್ರೆ ಅಲ್ಲಿಯ ವಾತಾವರಣ ಹಾಗೆ ಇದೆ. ಅದು ಏನು ಅಂತ ಇನ್ನೂ ಕೂಡ ಯಾರಿಗೂ ಗೊತ್ತಿಲ್ಲ. ಕೆಲವರೆಲ್ಲ ಅದು ಪಿರಮಿಡ್ ಅಂತ ಹೇಳ್ತಾರೆ, ಮಾನವ ನಿರ್ಮಿತ ಅಂತ ಹೇಳ್ತಾರೆ. ಈಜಿಪ್ಟಿನ ಗೀಜಾ ಪಿರಮಿಡ್ ಏನಿದೆ, ದೊಡ್ಡ ಪಿರಮಿಡ್, ನಾ ಅದ್ರ ಹತ್ರ ಚಿಕ್ಕ ಚಿಕ್ಕ ಪಿರಮಿಡ್ಗಳಿದೆ.
ಸೊ ಸಂಶೋಧಕರು ಏನ್ ತಿಳ್ಕೊಂಡಿದ್ರು ಅಥವಾ ಮಾಮೂಲಿ ಮನುಷ್ಯರು ಏನ್ ತಿಳ್ಕೊಂಡಿದ್ರು, ಚಿಕ್ಕ ಚಿಕ್ಕದೆಲ್ಲ ಕಟ್ಟಿದ ನಂತರ ಕೊನೆಗೆ ಅದು ದೊಡ್ಡದನ್ನ ಕಟ್ಟಿದ್ರು ಅಂತ. ಬಟ್ ಹೊಸ ಸಂಶೋಧನೆಗಳೆಲ್ಲ ಹೇಳ್ತೇವೆ ಏನಂತ ಹೇಳಿದ್ರೆ, ಆ ದೊಡ್ಡ ಪಿರಮಿಡ್ ಏನಿತ್ತು ಅದು ಮೂಲದಲ್ಲಿದ್ದದ್ದು, ಅದನ್ನು ಕಾಪಿ ಮಾಡ್ಲಿಕ್ಕೆ ಹೋಗಿ ಅಷ್ಟಷ್ಟು ಚಿಕ್ಕದು ಕಟ್ಟಲಿಕ್ಕೆ ಆದದ್ದು ಅಂತ ಹೇಳಿದ್ರೆ ಮೂಲದಲ್ಲಿ ಅದು ಇದ್ದದ್ದು. ಹೇಗೆ ಎಲ್ಲೋರದಲ್ಲಿ ಎಲ್ಲ ಇಡೀ ಪರ್ವತವನ್ನೇ ಕೊರೆದು ಅದನ್ನು ಮಾಡಿದ್ರ. ಈಗ ಕೂಡ ಡ್ರೋನ್ ಅಲ್ಲಿ ನೋಡುವಾಗ ಆ ವೇಸ್ಟ್ ಕೊರೆದ ಎಷ್ಟೋ ಟನ್ ಕಲ್ಲಿದೆ ಅಲ್ವಾ, ಅದು ಎಲ್ಲಾದ್ರೂ ಹತ್ತಿರದಲ್ಲಿ ಇರ್ಬೇಕಲ್ವಾ, ಎಲ್ಲಿ ಕೂಡ ಇಲ್ಲ ಅಂತೆ. ಅಂತ ಹೇಳಿದ್ರೆ ಅದನ್ನೆಲ್ಲ ಯಾರು ಮಾಡಿದ್ದು? ಬೇರೆ ಲೋಕದವರು ಮಾಡಿದ್ದ ಅಥವಾ ಮನುಷ್ಯರ ಹಾಗೆ ಇದ್ರ ಆ ಕಾಲದಲ್ಲಿ ಅಷ್ಟು ದೊಡ್ಡ ದೇಹ? ಸೊ ಇದೆಲ್ಲ ಬೇರೆ ಬೇರೆ ತರ್ಕದ ವಿಷಯಗಳು, ಅದು ಯಾವುದಕ್ಕೂ ಪಿನ್ ಪಾಯಿಂಟ್ ಆಗಿ ಇದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆದ್ರೂ ಕೆಲವೆಲ್ಲ ನೋಡುವಾಗ ಇದು ಮನುಷ್ಯರಿಂದ ಆದದ್ದಲ್ಲ ಅಂತ ಅನಿಸ್ತದೆ. ಅಥವಾ ಮನುಷ್ಯರೇ ಅಷ್ಟು ಟೆಕ್ನಾಲಜಿಕಲಿ ಮುಂದುವರಿದಿದ್ರ, ಎಲ್ಲ ನಾಶ ಆಗಿ ಪುನಃ ವಾಪಸ್ ಬಂದಿದ್ದೇವೆ ನಾವು. ಹೇಗೆ ಈಗ ನೋಡಿ, ಈಗ ನಾವು ಎಲ್ಲ ಇದು ಮಾಡ್ತಾ ಇದ್ದೇವೆ, ಸ್ಯಾಟಲೈಟ್ ಕಳಿಸಿದ್ದೇವೆ, ಅದು ಕಳಿಸಿದ್ದೇವೆ, ಇದು ಕಳಿಸಿದ್ದೇವೆ, ಎಲ್ಲ ಮಾಡಿದ್ದೇವೆ. ನಾಳೆ ಏನಾದ್ರೂ ಒಂದು ಸೋಲಾರ್ ವಿಂಡ್ ಬಂತ ಅಂತ ತಿಳ್ಕೊಳ್ಳುವ, ಸೌರ ಮಾರುತ ಎಲ್ಲ ಸುಟ್ಟೋಗ್ತದೆ, ಏನೆಲ್ಲ ಇದೆ. ಅಥವಾ ಏನಾದ್ರೂ ದೊಡ್ಡ ಇದು ಬಿತ್ತಂತ ತಿಳ್ಕೊಳ್ಳುವ, ಇಲ್ಲಿದ್ದ ಎಲ್ಲ ಟೆಕ್ನಾಲಜಿ ಹೊರಟೋಗ್ತದೆ. ವಾಪಸ್ ನಾವು ಪುನಃ ಎತ್ತಿನ ಗಾಡಿಯಲ್ಲಿ ಹೋಗ್ಬೇಕಾಗ್ತದೆ, ಬಾವಿ ನೀರನ್ನೇ ಸೇದ್ಬೇಕಾಗ್ತದೆ, ಪಂಪ್ ಇಲ್ಲ, ಕರೆಂಟ್ ಇಲ್ಲ, ಏನಿಲ್ಲ, ನೆಟ್ವರ್ಕ್ ಇಲ್ಲ. ಅರ್ಥ ಆಯ್ತಲ್ವಾ? ಸೊ ಈ ರೀತಿ ಆಗಿರ್ಬಹುದಾ ಹಿಂದೆ? ಯಾಕೆ ಅಂತ ಹೇಳಿದ್ರೆ ಹೆಚ್ಚು ಜನ ಹೇಳ್ತಾ ಇದ್ದಾರೆ ಸಂಶೋಧಕರು, ಅದು ಒಂದು ಪಿರಮಿಡ್ ಆಗಿರ್ಬೇಕು. ಯಾಕಂತ ಹೇಳಿದ್ರೆ ಅದರಿಂದ ಅಷ್ಟು ಒಂದು ಮ್ಯಾಗ್ನೆಟಿಕ್ ವೇವ್ಸ್ ಎಲ್ಲ ಬರ್ತಾ ಇದೆ, ಮನುಷ್ಯ ಹತ್ರ ಹತ್ರ ಹೋದಾಗ ಅವನಿಗೆ ಏಜ್ ಜಾಸ್ತಿ ಆಗ್ತದೆ ಅಂತ ಕೂಡ ಹೇಳ್ತಾರೆ ಪ್ರೊಸೆಸಿಂಗ್. ಸೊ ಅದನ್ನೆಲ್ಲ ನಿಮ್ಗೆ ಕೂಡ ಗೊತ್ತಿರ್ಬೋದು, ಅದನ್ನು ಪುನಃ ನಾನು ರಿಪೀಟ್ ಮಾಡುವ ಅಗತ್ಯ ಇಲ್ಲ. ಬಟ್ ಆ ಮೇಲಿಂದ ಆ ಒಂದು ಇದನ್ನು ನೋಡಿದ್ರೆ ಅಲ್ಲಿ ಒಂಥರ ಏನೋ ಸುಟ್ಟ ರೀತಿ ಕಾಣ್ತಾ ಉಂಟು, ಎಲ್ಲ ಸುಟ್ಟಾಗಿ. ಅದಕ್ಕೆ ಶಿವನಿಗೆ ಭಸ್ಮ ಹಾಕುವುದಾ, ಸ್ಮಶಾನವಾಸಿ ಅಂತ ಹೇಳುವುದಾ? ಸೊ ಇದೆಲ್ಲ ವಿಷಯಗಳು ತುಂಬಾ ತಲೆಗೆ ಕೆಲಸ ಕೊಡುವವರಿಗೆ ಅದ್ಭುತವಾದ ವಿಷಯಗಳಿದೆ ಅದರಲ್ಲಿ. ಅದಕ್ಕೆ ಅಷ್ಟು ಸೆಳೆತವ ಕೈಲಾಸದ ಬಗ್ಗೆ, ಅದಕ್ಕೆ ಅದಕ್ಕೆ ಶಿವನಿಗೆ ಸ್ಮಶಾನವಾಸಿ, ವೈರಾಗ್ಯ ಮೂರ್ತಿ ಅಂತ ಹೇಳುದಾ? ಸೊ ಏನೇ ಆಗ್ಲಿ, ಬಟ್ ನಾನು ಈಗ ಮಾತಾಡ್ಲಿಕ್ಕೆ ಹೊರಟದ್ದು ಏನಂತ ಹೇಳಿದ್ರೆ, ಯಾವ ರೀತಿ ನಮ್ಮ ಒಂದು ದೇಹವನ್ನು ಸ್ಟಡಿ ಮಾಡಿ ಭಾರತ ಅದೇ ರೀತಿ ಇರುವುದನ್ನು ಕಂಡುಕೊಂಡು ಇದಕ್ಕೆ ಯೋಗ ಭೂಮಿ ಅಂತ ಹೇಳಿದ್ರು ಅಂತ. ಈಗ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಹೊರಟದ್ದು ಅಂತ ಹೇಳಿದ್ರೆ, ಆ ಕೈಲಾಸದ ಹತ್ತಿರ ನೋಡಿ, ಕೈಲಾಸಕ್ಕೆ ಪರಿಕ್ರಮ ಬರುವುದು, ಕೈಲಾಸವನ್ನು ಹತ್ಲಿಕ್ಕೆ ಆಗುದಿಲ್ಲ, ಹತ್ತಿರ ಹೋಗ್ಲಿಕ್ಕೆ ಆಗುದಿಲ್ಲ. ಕೆಲವರೆಲ್ಲ ಹತ್ತಿರ ಹೋಗಿ ಮುಟ್ಟಿದವರಿದ್ದಾರೆ ಹೊರತು ಮೇಲೆ ಹತ್ಲಿಕ್ಕೆ ಆಗುದಿಲ್ಲ. ಹತ್ತಿದವರದ್ದೆಲ್ಲ ನೀವು ನೋಡಿರ್ಬೋದು, ಕೇಳಿರ್ಬೋದು, ತುಂಬಾ ಅನುಭವಗಳಿದೆ. ಬಟ್ ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮೈಂಡ್ ಯಾವ ರೀತಿ ವರ್ಕ್ ಮಾಡ್ತದೆ ಅದನ್ನೆಲ್ಲ ತಿಳ್ಕೊಂಡು ನಾವು ಅದು ನೋಡಿದ್ದೇವೆ, ಇದು ನೋಡಿದ್ದೇವೆ, ಸೂಕ್ಷ್ಮ ಇದೆಲ್ಲ ಅನುಭವಗಳಾಗ್ತದೆ. ಅದನ್ನು ನಾನು ಹೇಳುದು. ನಾನು ಕೂಡ ಹೇಳ್ಬೋದು ಅದು ನೋಡಿದ್ದೇನೆ, ಇದು ನೋಡಿದ್ದೇನೆ, ಬಟ್ ನನಗೆ ಅದೆಲ್ಲ ಇಷ್ಟ ಇಲ್ಲ. ನಿಮ್ಗೆ ನಾನು ಹೇಳ್ತಿದ್ದೆ, ನೀವು ಮಾಡಿದಾಗ ನಿಮ್ಗೆ ಕೂಡ ಅನುಭವಗಳಾಗ್ತದೆ. ಎಷ್ಟೋ ಜನ ನನ್ನೊಟ್ಟಿಗೆ ಶೇರ್ ಮಾಡಿದ್ದೀರಿ.
ಬಟ್ ಅದನ್ನೇ ಇಟ್ಕೊಂಡು ಟಿವಿಯಲ್ಲಿ ಇದರಲ್ಲೆಲ್ಲ ಬರ್ ಬಂದು ಹೇಳ್ತಾರಲ್ವ, ಅವರು ಎಷ್ಟು ಅವರಿಗೆ ಏನು ಅಧ್ಯಾತ್ಮದ ವಿಷಯ ಗೊತ್ತಿಲ್ಲ, ಬಟ್ ಅವರು ತಮ್ಮಂತ ಗುರು ಅಂತ ತಿಳ್ಕೊಂಡಿದ್ದಾರೆ. ಬಟ್ ಅಲ್ಲಿ ಆ ಕೈಲಾಸದ ಹತ್ತಿರ ಒಂದು ವಿಶೇಷವಾದ ಎರಡು ವಿಷಯಗಳಿದೆ. ಏನಂತ ಹೇಳಿದ್ರೆ, ಒಂದು ಮಾನಸ ಸರೋವರ, ಹೆಸರು ನೋಡಿ ಎಷ್ಟು ಅದ್ಭುತವಾದ ವಿಷಯ. ಇನ್ನೊಂದು ರಾಕ್ಷಸ ಸ್ಥಳ ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ವಾ? ಸೊ ಈ ಮಾನಸ ಸರೋವರ ಹೇಗೆ ಇದೆ ಅಂತ ಹೇಳಿದ್ರೆ, ಸಿಹಿ ನೀರಿನ ಸರೋವರ ಅದು, ಮತ್ತೆ ಶಾಂತವಾಗಿರ್ತದೆ ಅಂತೆ. ನಾನು ಹೋಗ್ಲಿಲ್ಲ ಕೈಲಾಸದ ಹತ್ತಿರ, ಆದ್ರೆ ಹೋದವರ ಅನುಭವವನ್ನು ನಾನು ಕೇಳಿದ್ದೇನೆ, ಹೋಗ್ಬೇಕಂತ ನನಗೆ ಕೂಡ ಇದೆ. ಸೊ ಅಲ್ಲಿ ಮಾನಸ ಸರೋವರ ಇದೆ ಅಂತೆ. ಆ ಮಾನಸ ಸರೋವರದಲ್ಲಿ ಶಾಂತವಾಗಿರ್ತದೆ, ತಣ್ಣಗಿನ ನೀರಿರ್ತದೆ, ಒಳ್ಳೆ ಅದರಲ್ಲಿ ವೈಬ್ ಇದೆ, ಎಲ್ಲ ಇದೆ. ಅದರ ಹತ್ತಿರವೇ ಚಿಕ್ಕ ಒಂದು ಸರೋವರ ಇದೆ, ಅದು ರಾಕ್ಷಸಸ್ಥಳ. ಅದರಲ್ಲಿ ಅಲೆ ಬರ್ತಾ ಇರ್ತದಂತೆ, ಉಪ್ಪು ನೀರಂತೆ ಅದು, ಅದನ್ನು ಯಾರು ಸ್ನಾನ ಮಾಡುದಿಲ್ಲ, ಯಾರು ಕುಡಿಯುದಿಲ್ಲ. ಸೊ ಈ ಒಂದು ವಿಷಯ ನೋಡಿ ಎಷ್ಟು ಅದ್ಭುತವಾದ ನಮ್ಮ ರಹಸ್ಯ ಭಾರತದ ಭೂಮಿಯಲ್ಲಿದೆ. ಅದು ಯಾವ ರೀತಿ ಪ್ರಕೃತಿ ಅದನ್ನು ಮಾಡಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಕೂಡ ಅದೇ ಇರುವಂಥದ್ದು. ನಮ್ಮ ಮೈಂಡನ್ನ ಚಿತ್ತ ಮತ್ತು ಮನಸ್ಸು ಅಂತ ಹೇಳಿದ್ದಾರೆ ಸಂಸ್ಕೃತದಲ್ಲಿ. ಅದೇ ನಾವು ಇಂಗ್ಲಿಷಲ್ಲಿ ಹೇಳುವುದಾದ್ರೆ ಅಥವಾ ವೈಜ್ಞಾನಿಕವಾಗಿ ಹೇಳುವುದಂತ ಹೇಳಿದ್ರೆ, ಒಂದು ಕಾನ್ಸಿಯಸ್ ಮೈಂಡ್, ಮತ್ತೊಂದು ಅನ್ಕಾನ್ಸಿಯಸ್ ಅಥವಾ ಸಬ್ ಕಾನ್ಸಿಯಸ್ ಮೈಂಡ್ ಅಂತ ಹೇಳ್ತೇವೆ. ಈ ಸಬ್ ಕಾನ್ಸಿಯಸ್ ಮೈಂಡ್ ತುಂಬಾ ಪ್ಯೂರ್ ಅದು, ಅದಕ್ಕೆ ಯಾವುದು ಸತ್ಯ ಸುಳ್ಳು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಅದು ದೇವರೇ ಅದು. ಅದರ ಒಟ್ಟಿಗೆ ನಮ್ಮ ಒಂದು ಕಾನ್ಸಿಯಸ್ ಬ್ರೈನ್ ಇರ್ತದೆ. ಇದೆಲ್ಲ ತರ್ಕ ಮಾಡುದು, ಅತಿ ಬುದ್ಧಿವಂತಿಕೆ ಮಾಡುದು, ಅಥವಾ ನಮ್ಮ ಯೋಚನೆ ಬರುವುದು, ನಮ್ಗೆ ಮೆಡಿಟೇಷನ್ ಮಾಡ್ಲಿಕ್ಕೆ, ಇದೆಲ್ಲ ಮಾಡುದು ಕಾನ್ಸಿಯಸ್ ಮೈಂಡ್. ಅರ್ಥ ಆಯ್ತಲ್ವಾ? ಈ ಎರಡರ ಪ್ರತೀಕವಾಗಿ ಅಲ್ಲಿ ಆ ರೀತಿ ಇದೆ. ಒಂದು ಮಾನಸ ಸರೋವರ, ಅದರ ಹೆಸರು ನೋಡಿ ಮಾನಸ, ಅದು ಸರೋವರ, ಅದು ನಮ್ಮ ನಿಜವಾದ ಮನಸ್ಸು ಸಬ್ ಕಾನ್ಸಿಯಸ್ ಮೈಂಡ್ ಹೇಗಿದೆ ಆ ರೀತಿ ಆ ಸರೋವರ ಇರುವಂತದ್ದಲ್ಲಿ. ಇನ್ನೊಂದು ಏನು ನಮ್ಮ ಕ್ಷೋಭೆಗೊಳಗಾಗುವ ಮನಸ್ಸಿದೆ, ಅತಿ ಬುದ್ಧಿವಂತಿಕೆ ಮನಸ್ಸು, ಕೆಟ್ಟ ಮನಸ್ಸು, ದುರ್ಬುದ್ಧಿಯ ಮನಸ್ಸು, ಅಥವಾ ನಮ್ಮ ರ್ಯಾಪ್ಟಲ್ ಬ್ರೈನ್ ಅಂತ ಏನ್ ಹೇಳ್ತಾರೆ, ಅದು ಆ ರಾಕ್ಷಸದಲ್ಲ, ಅದು ರಾಕ್ಷಸಿ ಗುಣ ನಮ್ಮ ಅದು. ಅರ್ಥ ಆಯ್ತಲ್ವಾ? ಸೊ ಅದನ್ನ ನಾವು ಯೂಸ್ ಮಾಡಬಾರ್ದು. ನೋಡಿ, ಎಲ್ಲ ಜೀವಿಗಳಿಗೆ ಇರುವುದಷ್ಟೇ, ಇದರಲ್ಲಿ ಸರಿ ತಪ್ಪು ಪ್ರಶ್ನೆ ಇಲ್ಲ. ಆಹಾರ, ಭಯ, ನಿದ್ರೆ, ಮೈಥುನ, ನಾಲ್ಕೇ ಇರುವುದು. ಬಟ್ ಮನುಷ್ಯನಿಗೆ ಆ ಪೊಟೆನ್ಷಿಯಲ್ ಇದೆ. ಅದೇ ನಾನು ಹೇಳಿದೆ ಅಲ್ವಾ, ನಮ್ಮ ಬ್ರೈನ್ ಅನ್ನ ಐನ್ಸ್ಟೈನ್ ಕೆಲವರು ಮೂರು ಪರ್ಸೆಂಟ್ ಯೂಸ್ ಮಾಡಿದ್ದು, ಎರಡು ಪರ್ಸೆಂಟ್ ಯೂಸ್, ಕೆಲವರು ಹತ್ತು ಪರ್ಸೆಂಟ್, ಏನೇ ಆಗ್ಲಿ ಮನುಷ್ಯ ಇಷ್ಟರವರೆಗೆ ಮಾಮೂಲಿ ಮನುಷ್ಯ ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ ಯಾವ ವಿಜ್ಞಾನಿ ಕೂಡ ಯೂಸ್ ಮಾಡಲಿಲ್ಲ. ಅದ್ರ ಅರ್ಥ ಹತ್ತು ಪರ್ಸೆಂಟ್ ಯೂಸ್ ಮಾಡಿ ನಾವು ಇಷ್ಟೆಲ್ಲ ಸಂಶೋಧನೆ ಮಾಡಿದ್ದೇವೆ ಅಂತ ಹೇಳಿದ್ರೆ, ನೂರು ಪರ್ಸೆಂಟ್ ಯೂಸ್ ಮಾಡಿದ್ರೆ ಏನಾಗ್ಬೋದು? ಬಟ್ ಆ ನೂರು ಪರ್ಸೆಂಟ್ ಯೂಸ್ ಮಾಡ್ಲಿಕ್ಕೆ ಅಷ್ಟು ಅಲ್ಲಿ ವ್ಯವಸ್ಥೆ ಇದೆ ಅಲ್ವಾ, ಯಾಕೆ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಆ ಪೊಟೆನ್ಷಿಯಲ್ ಇದೆ ನಮ್ಗೆ.
ಅದಕ್ಕೆ ಹೇಳುವುದು ನಾವು ಮೇಲೆ ತಗೊಂಡು ಹೋದಾಗ ಸಹಸ್ರದಳ ಕಮಲ ಸಹಸ್ರದಳವಾಗಿ ಅರಳ್ತದೆ ಅಂತ ಅಂತ ಹೇಳಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಆಕ್ಟಿವೇಟ್ ಆಗ್ತದೆ. ಆಗ ಈ ರಹಸ್ಯ ಎಲ್ಲ ಆಟೋಮೆಟಿಕಲಿ ಡೌನ್ಲೋಡ್ ಆಗ್ತದೆ ಮೈಂಡಿಗೆ. ಅರ್ಥ ಆಯ್ತಾ? ಸೊ ಅದು ಆ ಶಾಂತ ಸರೋವರ, ಬಟ್ ಅದರ ಹತ್ರವೇ ಆ ರಾಕ್ಷಸ ತಲ್ಲ ಇದೆ. ಆ ರೀತಿ ನಾವು ಮೆಡಿಟೇಷನ್ ಮಾಡಿದಾಗ ಅಥವಾ ನಾವು ಸ್ಪಿರಿಚುವಲ್ ಪ್ರಾಕ್ಟೀಸಸ್ ಎಲ್ಲ ಮಾಡಿದಾಗ ಆಗ ಅಲ್ಲಿ ವಿಶೇಷವಾದ ಪೊಟೆನ್ಷಿಯಲ್ಸ್, ವಿಶೇಷವಾದ ಪಾಸಿಬಿಲಿಟೀಸ್ ಎಲ್ಲ ಉತ್ಪತ್ತಿ ಆಗ್ತದೆ. ಅದನ್ನೇ ಹೇಳಿದ್ದು ನೋಡಿ, ಆರಭಯನಿದ್ರೆ ಎಲ್ಲರಿಗಿದ್ದದ್ದೇ. ನೀವು ಅಧ್ಯಾತ್ಮ ಸಾಧನೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಆ ಪಾಸಿಬಿಲಿಟೀಸ್ ಇದೆ ಇದೆ ಅರ್ಥ ಆಯ್ತಲ್ವಾ? ಸೊ ಇಂದಿನಲ್ಲಿ ಆ ಮಾನಸರೋವರದ ಒಟ್ಟಿಗೆ ಅದು ಕೂಡ ಇದೆ, ಅದು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಇದೆ. ಬಟ್ ನಮ್ಗೆ ಏನು ಮೆಡಿಟೇಷನ್ ಮಾಡುವವರಿಗೆ ಅಥವಾ ಏನಾದ್ರೂ ಮಾಡುವವರಿಗೆ ಸ್ಪಿರಿಚುವಲ್ ಪ್ರಾಕ್ಟೀಸಸ್, ನಾವು ಅದು ಕಿರಿಕಿರಿ ಆಗ್ತದೆ ನಂಗೆ ಕನ್ಸ, ಇದು ಯಾವ ಅಗತ್ಯ ಇಲ್ಲ ನಿಮ್ಗೆ, ಅದನ್ನು ಯೂಸ್ ಮಾಡಬೇಡಿ, ಅದ್ರ ಹತ್ರ ಹೋಗಬೇಡಿ, ಖಾಲಿ ಇದರ ಮೇಲೆ ಕನ್ಸಂಟ್ರೇಷನ್ ಮಾಡಿ, ಮಾನಸ ಸರೋವರದ ಮೇಲೆ. ಅಲ್ಲಿ ದೇವತೆಗಳೆಲ್ಲ ಸ್ಥಾನಕ್ಕೆ ಬರ್ತಾರೆ ಬರ್ತಾರೆ ಅಂತೇಳಿ ಅಲ್ಲಿಂದ ನಾವು ಪರಿಕ್ರಮ ಮಾಡ್ಬೋದು ಅಷ್ಟೇ ಹೊರತು ಏನು ಕೊನೆಯದಿದೆ ಈ ಮನಸ್ಸಿನ ಸಬ್ ಕಾನ್ಶಿಯಸ್ ಮೈಂಡ್ ಇದನ್ನೆಲ್ಲ ಮೀರಿದ ಕೊನೆಯ ಎಂಡಿಂಗ್ ಎಲ್ಲಿ ಶಿವ ಇದ್ದಾನ ಕೈಲಾಸ, ಅಲ್ಲಿ ನೀವು ಅದನ್ನು ಮೀರ್ಲಿಕ್ಕೆ ಆಗುದಿಲ್ಲ. ಅದು ಮೀರಿದ್ರೆ ಅದು ನೀವೇ ಆಗ್ತೀರಿ. ಖಾಲಿ ನೋಡ್ಬೋದಷ್ಟೇ, ಆ ಅನುಭವವನ್ನು ಪಡೆಯಬಹುದಷ್ಟೇ ಪರಮಾತ್ಮ ತತ್ವದ. ಅರ್ಥ ಆಯ್ತಲ್ವಾ? ಇದನ್ನ ಕೈಲಾಸದ ಕಲ್ಪನೆ ಹೇಳ್ತದೆ. ಹೇಳ್ತಿದ್ರಂತೆ ಆ, ಆ, ರಾಮಕೃಷ್ಣ ಪರಮಹಂಸರು, ಗುರುವಿನ ನಿಯಂತ್ರಣ ಇಲ್ಲದೆ ನೀವು ಆ ಶಕ್ತಿಯನ್ನು ಇಲ್ಲಿ ಕಳಿಸಿದ್ರೆ ಇಪ್ಪತ್ತೊಂದು ದಿನಕ್ಕಿಂತ ಜಾಸ್ತಿ ಬದುಕುವುದಿಲ್ಲ ಅಂತ ಹೇಳಿದೆ. ಅದೇ ನೀವೇ ಆಗ್ತೀರಿ. ಅದಕ್ಕೆ ಗರ್ಭಗುಡಿಗೆ ಪ್ರವೇಶ ಇಲ್ಲದ್ದು, ಇದೆಲ್ಲ ಸಿಸ್ಟಮ್ ಬಂದದ್ದು. ದೇಹಾಲಯ ಹೇಗೆ ದೇವಾಲಯವೂ ಹಾಗೆ, ಅದೇ ರೀತಿ ಭಾರತ ಕೂಡ ಹಾಗೆ. ಆದ್ರಿಂದ ಅದು ಯೋಗ ಭೂಮಿ, ಉಳಿದದ್ದೆಲ್ಲ ಭೋಗಭೂಮಿ. ಈ ಭಾರತಕ್ಕೆ ಮಾತ್ರ ಈ ವಿಶೇಷತೆ ಇರುವಂಥದ್ದು. ಭಾರತವನ್ನು ನೋಡಿದ್ರೆ ಕೂಡ ನಿಮ್ಗೆ ಒಂದು ಮನುಷ್ಯ ನಿಂತ ರೀತಿ ಕಾಣ್ಬೋದು. ತಲೆಭಾಗ ಆದ್ರೂ ಓಪನ್ ಇದೆ, ಮೂರು ಸುತ್ತ ಸಮುದ್ರ, ತಲೆಭಾಗ ಓಪನ್ ಇದೆ. ಭಾರತೀಯರು ಕೂಡ ಹಾಗೆ ತಮ್ಮ ಜ್ಞಾನದಿಂದಾಗಿ ಇಡೀ ಭೂಮಂಡಲವನ್ನು ವ್ಯಾಪಿಸಿಕೊಂಡ್ರೆ ಹೊರತು ತಮ್ಮ ಬಾಹುಬಲದಿಂದಾಗ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಮೂರು ಕಡೆ ನೀರಿದೆ. ಸೊ ಭಾರತದ ಯೋಗಿಗಳು ಹೇಗಿದ್ದಾರೆ ಅದೇ ರೀತಿ ಭಾರತ ಭೂಮಿ ಕೂಡ ಇದೆ. ಇಲ್ಲಿ ನಮ್ಮ ದೇಹದಲ್ಲಿ ಏನೆಲ್ಲ ಇದೆ ಅದೆಲ್ಲ ಭಾರತದಲ್ಲಿದೆ. ಆದ್ರಿಂದ ಇದಕ್ಕೆ ವಿಶೇಷತೆ. ಆ ಕೈಲಾಸದ ತುದಿಯಲ್ಲಿ ಅಲ್ಲಿ ಪರಶಿವ ಇದ್ದಾನೆ. ಯಾರು ಶಿವ ಅಂತ ಕೇಳಿದ್ರೆ ನಾವೆಲ್ಲ ತರ್ಕ ಮಾಡ್ತೇವೆ, ದೇವರಿದ್ದಾರ ದೇವರಿಲ್ವಾ, ಅದು ಇದು ಏನೇನೆಲ್ಲ ಮಾತಾಡ್ತಿರ್ತೇವೆ. ಯಾಕೆ ಅಂತೇಳಿ ನಾವು ತಿಳ್ಕೊಂಡಿದ್ದೇವೆ ಯಾರೋ ಒಬ್ಬ ದೇವರಿದ್ದಾನೆ, ಮನುಷ್ಯನ ತರವೇ, ಅವನಿಗೆ ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ. ಬಟ್ ನಮ್ಮ ಗ್ರಂಥಗಳಲ್ಲಿರುವ ವಿಷಯ ಅದಲ್ವೇ ಅಲ್ಲ. ಬಟ್ ಜನಮಾನಸದಲ್ಲಿ ಆ ರೀತಿ ಎಲ್ಲ ಇದೆ ಪಂಡಿತರ ಹಾವಳಿಯಿಂದ.
ಶಿವ ಯಾರಂತ ಕೇಳಿದ್ರೆ ಶಿವ ಓ ಹೇ ಜೋ ನಹಿ ಹೇ. ಶಿವ ಯಾರ ಯಾರಿಲ್ಲೋ, ಶಿವನಿದ್ದಲ್ಲಿ ನಾನಿಲ್ಲ, ನಾನಿದ್ದಲ್ಲಿ ಶಿವನಿಲ್ಲ ಅಂತ ಹೇಳಿದ್ರು ನೋಡಿ. ಎಷ್ಟು ಅದ್ಭುತವಾದ ಮಾತು, ಒಂದು ಮಾತು ಸಾಕು. ನಾನು ಎಲ್ಲಿರ್ತೇನ ಅಲ್ಲಿ ಶಿವ ಇಲ್ಲ. ಯಾಕೆಂತ ಹೇಳಿದ್ರೆ ಅವ ಮತ್ತು ನಾನು ತತ್ವಂ ಅಸಿ. ನಾನಿದ್ದಲ್ಲಿ ಶಿವನಿಲ್ಲ, ಶಿವನಿದ್ದಲ್ಲಿ ನಾನಿಲ್ಲ ಅಂತಲ್ವಾ? ಸೊ ತತ್ವಮಸಿ ಅಹಂ ಬ್ರಹ್ಮಾಸ್ಮಿ ಶಿವೋ, ಇದು ಕೊನೆಯ ಅಂತ. ಶಿವ ಅಂತ ಹೇಳಿದ್ರೆ ಯಾರಂತ ಹೇಳಿದ್ರೆ ಯಾರು ಇಲ್ವೋ ಅವನು ಶಿವ. ನಾವು ಹೇಳ್ತೇವೆ ದೇವರಿದ್ದಾನೆ ಇಲ್ವೋ, ಈ ತರ್ಕೆಲ್ಲ ಮಾಡ್ತೇವೆ. ಆದ್ರಿಂದ ವಿಜ್ಞಾನಕ್ಕೂ ಅಧ್ಯಾತ್ಮಕ್ಕೂ ಯಾವ ಸಂಬಂಧ ಸಂಘರ್ಷ ಕೂಡ ಇಲ್ಲ. ವಿಜ್ಞಾನ ಏನು ಹೇಳ್ತದ ಅದಕ್ಕಿಂತ ವಿಶೇಷವಾದುದನ್ನೇ ಅಧ್ಯಾತ್ಮ ಹೇಳ್ತದೆ. ಬಟ್ ಧಾರ್ಮಿಕವಾಗಿ ಮತಾಂಧತೆ ಇರುವವರಲ್ಲಿ ಮಾತ್ರ ಕಾನ್ಫ್ಲಿಕ್ಟ್ ಇರ್ತದೆ ಹೊರತು ಅಧ್ಯಾತ್ಮ ಸಾಧನೆಯನ್ನು ಕೊನೆ ಮುಟ್ಟಿದಾಗ ನಿಮ್ಗೆ ಆ ರಹಸ್ಯ ಗೊತ್ತಾಗ್ತದೆ. ಒಂದು ಪರ್ಸೆಂಟ್ ಜನರಿಗೆ ಮಾತ್ರ, ಐದು ಪರ್ಸೆಂಟ್ ಜನರಿಗೆ ಗೊತ್ತಾಗ್ಬೋದು. ಅದರಲ್ಲಿ ಒಂದು ಪರ್ಸೆಂಟ್ ಜನರಿಗೆ ಅದನ್ನು ಹೇಳಿದ್ರೆ ಕೂಡ ಅರ್ಥ ಆಗ್ಬೋದು. ಬಟ್ ಅದನ್ನು ಹೇಳಿ ಯಾವ ಪ್ರಯೋಜನ ಕೂಡ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಹೇಳಿದ್ರೂ ಅದು ಅರ್ಥ ಆಗುದಿಲ್ಲ. ಯಾರಿಗೆ ಸಾಧನೆ ಮಾಡಿ ಕೊನೆಯನ್ನು ಮುಟ್ತಾನ ಅವನಿಗೆ ಅದು ಅರ್ಥ ಆಗುದು. ಬಟ್ ಅದು ಚಿಕ್ಕದು, ಮಾನಸರೋವರ ದೊಡ್ಡದು. ಯಾಕೆ ಅಂತ ಹೇಳಿದ್ರೆ ನಾವು ಯಾವುದ್ರ ಮೇಲೆ ಕನ್ಸಂಟ್ರೇಷನ್ ಮಾಡ್ತೇವೋ ಅದು ದೊಡ್ಡದಾಗ್ತದೆ. ನೀವು ಖಾಲಿ ಆಹಾರ, ಭಯ, ನಿದ್ರೆ, ಮೈಥುನದ ಮೇಲೆ ಮಾಡಿದ್ರೆ ನೀವು ಆ ಲ್ಯಾಪ್ಟಾಪ್ ಬ್ರೈನ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದೀರಿ. ಆಗ ನೀವು ಖಾಲಿ ದೇಹದ ಲೆವೆಲಲ್ಲಿ ಬದುಕ್ತೀರಿ. ದೇಹ ಸ್ವಲ್ಪ ಸಮಯ ಆದ ನಂತರ ಇದೆಲ್ಲ ಹಾರ್ಮೋನ್ಸ್ ಕಮ್ಮಿ ಆದಾಗ ಎಲ್ಲ ನಿಲ್ತದೆ ಆಟೋಮೆಟಿಕಲಿ. ಮತ್ತೆ ನೀವು ತುಂಬ ನಿರಾಶಾದಾಯಕ ಜೀವನವನ್ನು ಬದುಕ್ತೀರಿ. ಹೊರಗಿನವರಿಗೆಲ್ಲ ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ಎಲ್ಲ ಹಾಕ್ಬೋದು ನೀವು, ಬಟ್ ಒಳಗಿಂದ ನೀವು ತುಂಬ ಬ್ಲ್ಯಾಂಕ್ ಆಗ್ತೀರಿ. ಅದೇ ನೀವು ಮಾನಸರೋವರ ದೊಡ್ಡದಿದ್ರೆ, ನಿಮ್ಮದು ಸಬ್ಕಾನ್ಷಿಯಸ್ನ ಮೇಲೆ ನೀವು ವರ್ಕ್ ಮಾಡಿದ್ರೆ ನೀವು ವಿಶೇಷವಾಗಿ ಬದುಕ್ತೀರಿ ಅದರಲ್ಲಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತೇನೆ. ಅಲ್ಲಿವರೆಗೆ ಖುಷಿಯಾಗಿರಿ. ನಮಸ್ಕಾರ.